Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಾಕಷ್ಟು ಬದಲಾವಣೆಗಳನ್ನ ತಂದು ಕೇಂದ್ರ ಸರ್ಕಾರ ವಿಶೇಷವಾದಂತಹ ಒಂದು ಕಾನೂನನ್ನ ಜಾರಿಗೆ ತಂದು ಈ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದು ಪ್ರಪಂಚದ ಅನೇಕ ರಾಷ್ಟ್ರಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮುಖಾಂತರ ಜನರಿಗೆ ಮುಟ್ಟಿಸುವಂತ ಕಾರ್ಯವನ್ನ ಮಾಡಿದ್ದಾರೆ. ಇಷ್ಟಾದರೂ ಕೂಡ ಇನ್ನೂ ಕೂಡ ಕಾಂಗ್ರೆಸ್ಸಿನ ಮುಖಂಡರುಗಳು ಅಲ್ಲಿ ಇಲ್ಲಿ ಹಗುರ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಪ್ರತಿಭಟನೆಯನ್ನು ನಾವು ರಾಜ್ಯಾದ್ಯಂತ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ಚೌಕಟ್ಟಿನಲ್ಲೇ ಈ ಕಾರ್ಯಕ್ರಮವನ್ನ, ಪ್ರತಿಭಟನೆಯನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾನು ಪತ್ರಿಕೆಯಲ್ಲಿ ನಾವೆಲ್ಲರೂ ಕೂಡ ಕೇಳಿದ್ವಿ, ನೋಡಿದ್ವಿ. ಹಾಗಾಗಿ ತಮ್ಮ ಮುಖಾಂತರ ಕೆಲವು ವಿಚಾರಗಳನ್ನ, ಸ್ಪಷ್ಟತೆಯನ್ನ ಕೊಡಬೇಕಾಗಿರೋದು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಕರ್ತವ್ಯ. ನಮಗೆ ಗೊತ್ತಿದೆ, VBG Ramji, Viksit Bharat guarantee Rozgar ಮತ್ತೆ ಆಜೀವಿಕಾ ಮಿಷನ್ ಗ್ರಾಮೀಣ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ, ಅದರಲ್ಲಿದ್ದಂಥ ಲೋಪದೋಷಗಳನ್ನ, ನ್ಯೂನತೆಗಳನ್ನ ಸರಿ ಮಾಡುವಂತ ಒಂದು ಮುಖಾಂತರ ನಮ್ಮ ಗ್ರಾಮೀಣ ಜನರಿಗೆ ಒಂದು ಹೆಚ್ಚಿನ ಒಂದು ಅನುಕೂಲವನ್ನ ಮಾಡೋಕ್ಕೋಸ್ಕರ ಮತ್ತೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಜಾರಿ ತರುವಂತ ದಿಕ್ಕಿನಲ್ಲಿ ಈ ಒಂದು ನೂತನವಾದಂತ VBG Ramji ಕಾರ್ಯವನ್ನ ಜಾರಿ ತರುವಂತ ಪ್ರಯತ್ನ ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಆಗಿದ್ದು, ಸ್ಪಷ್ಟವಾಗಿ ಪಾರ್ಲಿಮೆಂಟ್ ಡಿಸ್ಕಷನ್ ಆಯಿತು. ಇಡೀ ನಮ್ಮ ರಾಜ್ಯದ ಜನ ಅದನ್ನ ತಮ್ಮ ಮಾಧ್ಯಮದ VBG Ramji ಇಲ್ಲಿ ಗಾಂಧೀಜಿಯವರ ಬದಲು ಇಂಗ್ಲಿಷ್ನಲ್ಲಿ ಅಬ್ರಿವೇಷನ್ ಅಂತ ನಾವು ಹೇಳ್ತೀವಿ, ಅಂದ್ರೆ ಕನ್ನಡದಲ್ಲಿ ಸಂಕೇತ ಅಕ್ಷರ, ಅಂದ್ರೆ ಫುಲ್ ಫಾರ್ಮ್ ಅನ್ನ ಅದನ್ನ ಆ ಒಂದು ಅಬ್ರಿವೇಷನ್ ಅನ್ನ ರಾಮ್ ಅಂತ ಹೇಳಿ ಅಲ್ಲಿ ಬರುವಂತ ಪ್ರಯತ್ನ ಆಗಿದೆ. ಅದಕ್ಕೋಸ್ಕರ ರಾಮ್ ಅಂತ ಬಂದಿದ್ದಕ್ಕೆ ಈ ಕಾಂಗ್ರೆಸ್ ಇದನ್ನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆಯಾ ಅಂತ ಹೇಳಿ ಎಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅಕಸ್ಮಾತ್ ಮಹಾತ್ಮ ಗಾಂಧೀಜಿಯವರು ಇದ್ದಿದ್ರು ಕೂಡ ಅವರು ಕೂಡ ಇದಕ್ಕೆ ಆಕ್ಷೇಪಣೆ ಎತ್ತುತ್ತಿಲ್ಲ ಅಂತೇಳಿ ನನಗೆಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ. ಯಾಕೆಂದ್ರೆ ಗಾಂಧೀಜಿಯವರ ಉಸಿರೇ ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಅಂತೇಳಿ ಕೊಟ್ಟಂತ ಗಾಂಧೀಜಿಯವರು ಈ ಯೋಜನೆಯಿಂದ ಜನರಿಗೆ ಎಷ್ಟು ಒಳ್ಳೇದಾಗ್ತಾ ಇದೆ, ಎಷ್ಟು ಸುಧಾರಣೆ ಆಗ್ತಾ ಇದೆ, ದೇಶಕ್ಕೆ ಯಾವ ರೀತಿಯಂತ ಒಂದು ಪರಿವರ್ತನೆ ಈ ಕಾರ್ಯಕ್ರಮದ ಮುಖಾಂತರ ಸಾಧ್ಯ, ಇವುಗಳ ಒಂದು ಆಧಾರದ ಮೇಲೆ ತಾತ್ವಿಕವಾಗಿ, ತಾರ್ಕಿಕವಾಗಿ ಏನೇ ಸಂದೇಹ, ಒಂದು ಸಂಶಯ, ಆಕ್ಷೇಪಣೆಗಳಿದ್ರೂ ಕೂಡ ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನ ಕೊಡುವಂತ ಕೆಲಸವನ್ನು ಈಗ ಆಲ್ರೆಡಿ ಮಾಡಿದೆ. ಇನ್ನೂ ಕೂಡ ಏನಾದರೂ ಇದ್ರೆ ಸ್ಪಷ್ಟತೆಯನ್ನ ಈ ಕಾರ್ಯಕ್ರಮದಲ್ಲಿ ಕೊಡ್ಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ತಯಾರಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಇತಿಹಾಸನೇ ಹೇಳುತ್ತೆ, ಕಾಂಗ್ರೆಸ್ ಏನ್ ಹೇಳುತ್ತೋ ಅದರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷ ನಡ್ಕೊಂಡ್ ಬಂದಿದ್ದು ಕೂಡ ಅನೇಕ ಉದಾಹರಣೆಗಳ ಮುಖಾಂತರ ನಾವೆಲ್ಲರೂ ಕೂಡ ಹೇಳ್ಬೋದು. ಮತ್ತೆ ಐತಿಹಾಸಿಕ ಸತ್ಯವನ್ನ ಯಾರು ಕೂಡ ಮರೆಮಾಚನೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇತ್ತೀಚೆಗೆ ಗಾಂಧೀಜಿಯವರ ಬಗ್ಗೆ ಪಾಪ ದಿಢೀರ್ವಾಗಿ ಪ್ರೀತಿ ಬಂದಿದೆ ಅವರಿಗೆ. ಈ ಒಂದು ಕಾರ್ಯಕ್ರಮ 2006ರಲ್ಲಿ NREGA, NREGA, MNREGA ಅಂತ ಇದ್ದಿದ್ದಿಲ್ಲ, ನರೇಗಾ ಅಂತ ಹೇಳಿ ತಂದಂತ ಕಾರ್ಯಕ್ರಮ ಕೇವಲ 3-4 ವರ್ಷಗಳಲ್ಲಿ 2009ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ರಾಜಕೀಯ ಲಾಭಕ್ಕೋಸ್ಕರ ಮನ್ರೇಗಾ ಅಂತ ಹೇಳಿ ಮಾಡಿದ್ದು ಇಡೀ ಪ್ರಪಂಚಕ್ಕೆ ಗೊತ್ತಂತ ವಿಚಾರ. ಇದನ್ನೇ ರಾಜಕಾರಣಕ್ಕೋಸ್ಕರ, ಚುನಾವಣೆಗೋಸ್ಕರ ಕಾಂಗ್ರೆಸ್ ಇತಿಹಾಸವನ್ನ ಬರ್ಕೊಂಡು ಬಂದಿದ್ದು ಕೂಡ ಅನೇಕ ಐತಿಹಾಸಿಕ ಸತ್ಯವನ್ನ ಯಾರು ಕೂಡ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಮೊದಲು National Old Age Pension Scheme 1995ರಲ್ಲಿ ಜಾರಿಗೆ ಬಂತು. 2007ಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ Indira Gandhi National Old Age Pension Scheme ಅಂತೇಳಿ IGNOAPS, Congress ಅವರು ಈ ತರ ಹೆಸರನ್ನ ಬದಲಾವಣೆ ಮಾಡಿದ್ರು. ಅವಾಗ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ನೆನಪು ಬರ್ಲಿಲ್ವಾ ನಿಮಗೆ? RTI ಮಾಹಿತಿ ಪ್ರಕಾರ 2014ರ ಪೂರ್ವದಲ್ಲಿ ಸುಮಾರು 450ಕ್ಕಿಂತ ಹೆಚ್ಚಿನ ಸರ್ಕಾರಿ ಯೋಜನೆಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ, ಆ ಸಂಸ್ಥೆಗಳಿಗೆ ಕೇವಲ 3 ಜನರ ಹೆಸರನ್ನ ಇಟ್ಕೊಂಡ್ಬರುವಂತ ಪ್ರಯತ್ನ. RTI record ಇದೆ. 450 ಕೇಂದ್ರ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಿಗೆ ಜವಾಹರ್ಲಾಲ್ ನೆಹರು ಅವರ ಹೆಸರು, ಇಂದಿರಾ ಗಾಂಧೀಜಿಯವರ ಹೆಸರು, ರಾಜೀವ್ ಗಾಂಧಿ ಅವರ ಹೆಸರನ್ನ ಇಟ್ಕೊಂಡ್ಬಂದ್ರಲ್ಲ, ಅವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರಿನ ಇಡುವಂತ ನೆನಪು ನಿಮಗೆ ಬರ್ಲಿಲ್ವಾ? ಉದಾಹರಣೆಗೆ 1986ರಲ್ಲಿ ರಾಷ್ಟ್ರೀಯ ಕುಡಿಯುವ ನೀರಿನ ಮಿಷನ್ NDWM ಕಾರ್ಯಕ್ರಮ ಜಾರಿಗೆ ತಂದರು. ಯಾವಾಗ? 1986ರಲ್ಲಿ. 1990ರಲ್ಲಿ ಆ ಕಾರ್ಯಕ್ರಮಕ್ಕೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಕುಡಿಯುವ ನೀರಿನ ಮಿಷನ್ ಅಂತೇಳಿ ಮರು ನಾಮಕರಣ ಮಾಡಿದ್ರಲ್ಲ, ಅವತ್ತು ನಿಮಗೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇಡುವಂತ ನೆನಪು ಬರ್ಲಿಲ್ವಾ ನಿಮಗೆ? 1988-89ರಲ್ಲಿ ಕುಟೀರ ಜ್ಯೋತಿ ಯೋಜನೆ, ಈ ಯೋಜನೆಗೆ 2005ರಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುದೀಕರಣ ಯೋಜನೆ ಅಂತೇಳಿ ಮರುನಾಮಕರಣ ಮಾಡಿದ್ರಲ್ಲ, ಅವತ್ತು ಮಹಾತ್ಮ ಗಾಂಧಿಯವರ ಹೆಸರು ನಿಮ್ಗೆ ನೆನಪಲ್ಲಿಲ್ವಾ? ಈ ರೀತಿ ಅವರ ಸ್ಪಷ್ಟವಾದಂತಹ ಹೆಜ್ಜೆಗಳು ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆ ಈ ಸಮಾಜ ಗುರುತಿಸ್ತಾ ಇದೆ. ಉದಾಹರಣೆಗೆ ಈ ಒಂದು ಕಾರ್ಯಕ್ರಮಕ್ಕೆ 2013-14ರಲ್ಲಿ ಗೌರವಾನ್ವಿತ ಮನಮೋಹನ್ ಸಿಂಗ್ ಜಿ ಅವರು ಪ್ರಧಾನಮಂತ್ರಿಗಳು ಇದ್ದಾದ ಸಂದರ್ಭದಲ್ಲೂ ಕೂಡ ಮ್ಯಾಕ್ಸಿಮಮ್ ಈ ದೇಶಕ್ಕೆ 30-33 ಸಾವಿರ ಕೋಟಿವರೆಗೂ ಕೂಡ ಹಣವನ್ನು ಕೊಡುವಂತ ಪ್ರಯತ್ನ ಆಗಿತ್ತು. ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳು ಆದ್ಮೇಲೆ ಇದೇ ಬಡವರ ಕಾರ್ಯಕ್ರಮಕ್ಕೆ ಹತ್ತತ್ರ 2,86,000 ಕೋಟಿಯಿಂದ ಹಿಡಿದು ಅಪ್ ಟು 3 ಲ್ಯಾಕ್ಸ್ ಕ್ರೋರ್ಸ್ ವರೆಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಣವನ್ನು ಕೊಟ್ಟು, ಮೊದಲು 48% ಮಹಿಳೆಯರು ಮಾತ್ರ ಈ ಯೋಜನೆಗೆ ಉಪಯೋಗ ಆಗ್ತಾ ಇತ್ತು. ನಮ್ಮ ಅವಧಿಯಲ್ಲಿ ಇದನ್ನ ಮಹಿಳೆಯರಿಗೆ ಸುಮಾರು 57%ಗಿಂತ ಹೆಚ್ಚು ಪ್ರತಿಶತ ಏರಿಕೆಯನ್ನ ಕೊಡುವಂತ ಪ್ರಯತ್ನ, ಮತ್ತೆ 93% ಹೆಚ್ಚು ನೇರವಾಗಿ ಹಣ ವರ್ಗಾವಣೆ ಮಾಡುವಂತ ಕೆಲಸನೂ ಕೂಡ ನಮ್ಮ ಸಂದರ್ಭದಲ್ಲಿ ಆಗಿದೆ. ಈ ರೀತಿ ಕಾಲ ಕಾಲ ತಕ್ಕಂತೆ ಯೋಜನೆಗಳನ್ನ ಬದಲಾವಣೆ ತರಬೇಕಾಗಿರೋದು ಸರ್ಕಾರದ ಒಂದು ಪ್ರಯತ್ನ ಇದರಲ್ಲಾಗಿದೆ. SIR ಬಗ್ಗೆನೂ ಕೂಡ ಇದೇ ರೀತಿಯಿಂದ ಸಾಕಷ್ಟು ಚರ್ಚೆಗಳನ್ನ ಈ ಕಾಂಗ್ರೆಸ್ ಮಾಡ್ಕೋತ ಬಂತು. NDA ಯೇತರ ಪಕ್ಷಗಳು ಕೂಡ ಪ್ರತಿಭಟನೆ ಮಾಡಿದ್ರು, ಹಲ್ಲೆಗಳು ಮಾಡಿದ್ರು, ಚುನಾವಣಾ ಅಧಿಕಾರಿಗಳನ್ನ ಕೂಡ ಹಾಕುವಂತ ಪ್ರಯತ್ನವನ್ನು ಕೂಡ ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧಿ ನಡವಳಿಕೆಗಳು ಕೂಡ ಮಾಡಿದ್ರು. ಆ ಸಂದರ್ಭ ಇದೇ ರೀತಿಯಾದ ಒಂದು ನಡವಳಿಕೆ. ಈ ಉದಾಹರಣೆಗೆ ಇವತ್ತಿನವರೆಗೂ ಕೂಡ 9 ರಾಜ್ಯಗಳಲ್ಲಿ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ SIR ಈಗ ಆಲ್ರೆಡಿ ಪ್ರೊಸೆಸ್ ಮುಗ್ದಿದೆ. ಈಗ ಟೋಟಲ್ ಇಷ್ಟು ರಾಜ್ಯಗಳಿಂದ 9 ರಾಜ್ಯ ಪ್ಲಸ್ 3 ಕೇಂದ್ರಾಡಳಿತ ಪ್ರದೇಶಗಳಿಂದ ಒಟ್ಟು 50 ಕೋಟಿ 90 ಲಕ್ಷ ಮತದಾರರಲ್ಲಿ 6.5 ಕೋಟಿ ಮತದಾರರ ಹೆಸರುಗಳನ್ನ ಕೈ ಬಿಡುವಂತ ಪ್ರಯತ್ನ ಆಗಿದೆ. ಅಂದ್ರೆ 44 ಕೋಟಿ 60 ಲಕ್ಷ 40 ಲಕ್ಷ ಮತದಾರರು ಮಾತ್ರ ಆ ವೋಟರ್ ಲಿಸ್ಟ್ ಇವತ್ತು ಉಳ್ಕೊಂಡಿದ್ದಾರೆ. ಇದು ಬರೇ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂತಹ ಇರೋದೇ ಪಾಪ 3 ರಾಜ್ಯದಲ್ಲಿ, ಉತ್ತರ ಪ್ರದೇಶದಲ್ಲಿ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಗುಜರಾತ್ ಇರ್ಬೋದು, ಅಂದ್ರೆ ಬಿಜೆಪಿ ಆಡಳಿತ ಇರುವಂತಹ ದೊಡ್ಡ ದೊಡ್ಡ ರಾಜ್ಯಗಳನ್ನು ಸೇರಿಕೊಂಡು ನಮ್ಮ NDA ನೇತೃತ್ವದ ಸರ್ಕಾರಗಳನ್ನು ಬಿಟ್ಟು ಇನ್ನು ಉಳಿದಂತ ವೆಸ್ಟ್ ಬೆಂಗಾಲ್ ಬಂತು, ತಮಿಳುನಾಡು ಬಂತು, ಕೇರಳ ಬಂತು, ಅಂಡಮಾನ್ ನಿಕೋಬಾರ್ ಇವೆಲ್ಲದೂ ಕೂಡ ಸೇರ್ಕೊಂಡು ಕೇಂದ್ರಾಡಳಿತ ಪ್ರದೇಶಕ್ಕೆ ಸೇರ್ಕೊಂಡು ಇರುವಂತ ಒಂದು ಅಂಕಿಅಂಶ. ಯಾರೋ ಒಬ್ಬ ಮತದಾರ ನಂದು ಬಿಟ್ಟು ಹೋಗಿದೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಅಂದ್ರೆ ಈ ರೀತಿ ಮೋದಿಜಿಯವರು ಏನೇ ಕಾರ್ಯಕ್ರಮಗಳನ್ನ ಜನರ ಒಂದು ಹಿತದೃಷ್ಟಿಯನ್ನ ಇಟ್ಕೊಂಡು ತರುವಂತ ಪ್ರಯತ್ನಗಳನ್ನು ಮಾಡಿದಾಗ ಯಾವುದೇ ಒಂದು ವೈಚಾರಿಕತೆ ಇಲ್ದಾಗೆ ಈ ರೀತಿ ವಿರೋಧ ಮಾಡ್ಕೊಂಡು ಬರುವಂತ ಕೆಲಸವನ್ನು ಇದೇ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ಮುಂದುವರಿಸುವಂತ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ರಲ್ಲ. ಮತ್ತೆ ಅವ್ರ ಪ್ರೆಸೆಂಟೇಶನ್ ಅಲ್ಲಿ ಯಾವುದೇ ಒಂದು ತಾತ್ವಿಕವಾದಂತ ಹಿನ್ನೆಲೆಯೂ ಕೂಡ ಇರಲ್ಲ, ವಾಸ್ತವಾಂಶಗಳ ವಿಚಾರಗಳು ಅದರಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇತ್ತೀಚೆಗೆ ನೋಡ್ತಾ ಇದ್ವಿ, ಪಾಪ ಅವರು ವೇದಿಕೆ ಮೇಲೆ ಮಾತಾಡಬೇಕು ಕೂಡ ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಬುಕ್ ಅನ್ನು ಇಟ್ಕೊಂಡಿರ್ತಾರೆ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕಾದ್ರೂ ಕೂಡ ಓದ್ ತೆಗೆದುಕೊಳ್ಬೇಕಾದ್ರೂ ಕೂಡ ಕಾನ್ಸ್ಟಿಟ್ಯೂಷನ್ ಬುಕ್ ಅನ್ನು ಅವ್ರು ಇಟ್ಕೊಂಡಿರ್ತಾರೆ. ತುಂಬಾ ಸಂತೋಷ, ಇದೇ ಕೆಲಸ ನೀವು ಮೊದಲಿಂದ ಮಾಡ್ಕೊಂತ ಬಂದಿದ್ದಾರೆ. ಅಥವಾ ಇದೇ ವಿಚಾರಗಳಲ್ಲಿ ಗೌರವ ಡಾಕ್ಟರ್ BR Ambedkar ಅವರು ಬದುಕಿದ್ದಾಗ ಹೃದಯಪೂರ್ವಕವಾಗಿ ನೀವು ಒಪ್ಕೊಂಡಿದ್ರೆ ಇವತ್ತು ನಿಮ್ ಕೈಯಲ್ಲಿ ಈ ನಾಟಕ ಮಾಡುವಂತ ಒಂದು ವ್ಯವಸ್ಥೆ ಅವಶ್ಯಕತೆ ಇದ್ದಿದ್ದಿಲ್ಲ ನಿಮ್ಗೆ. ಬೇರೆದವ್ರು ನೀವು ಇದೇ ಪತ್ರಿಕಾ ಉದ್ಯಮ ಮತ್ತೆ ಲಕ್ಷಗಟ್ಟಲೆ ದೇಶಕ್ಕೋಸ್ಕರ ಹಿತಚಿಂತನೆ ಮಾಡುವಂತ ಕಾರ್ಯಕರ್ತನ ಒಳಹಾಕುವಂತ ಪ್ರಯತ್ನ ಮಾಡಿದಂತ ನೀವು ಮಾಧ್ಯಮಗಳ ಬಾಯಿಗೆ ಬೀಗವನ್ನ ಹಾಕಿ ಅವತ್ತು ಯಾವ ರೀತಿ ತಮ್ಮ ರಾಜಕೀಯ ಉದ್ದೇಶಗಳನ್ನ ಈಡೇರಿಸ್ಕೊಂಡ್ರೆ ಅಂತೇಳಿ ಅದಕ್ಕೆ ಇವತ್ತಿನ ಕೂಡ ನೀವು ಉತ್ತರ ಕೊಡುವಂತ ಪ್ರಯತ್ನ ನೀವು ಯಾರು ಕೂಡ ಮಾಡಿಲ್ಲ. ಗೌರವ BR Ambedkar ಅವರು ಬದುಕಿದ್ದಾಗ ಎಷ್ಟು ಗೌರವ ನೀಡಿದ್ರಿ ನೀವು? ಗೌರವ ಅಂಬೇಡ್ಕರ್ ಜಿ ಅವರು 52, 54ರಲ್ಲಿ ಎರಡು ಚುನಾವಣೆಯನ್ನು ಎದುರಿಸಬೇಕಾಯಿತು. ಅವರು ಸೋಲಿಸುವಂತ ಕೆಲಸ ಇದೇ ಕಾಂಗ್ರೆಸ್ ಪಕ್ಷ ನೀವು ಮಾಡಿದ್ರಲ್ಲ ಅವತ್ತು. ಭಾರತ ರತ್ನ ಮರಣೋತ್ತರ ಭಾರತ ರತ್ನವನ್ನು ಕೊಡ್ಲಿಕ್ಕೆ VP Singh ನೇತೃತ್ವದ ಬಿಜೆಪಿ ಬೆಂಬಲಿತ ಸರ್ಕಾರ ಬರಬೇಕಾಗಿತ್ತ? ಕೇವಲ ನಿಮ್ ನೆಹರು ಮಂಥನಕ್ಕೆ ಇವೆಲ್ಲದೂ ಕೂಡ ಭಾರತ ರತ್ನವನ್ನ ಕೊಡ್ಕೊಂಡು ಬಂದ್ರಲ್ಲ ನೀವು. ಆ ಸಂದರ್ಭದಲ್ಲಿ BR Ambedkar ಅವರು ನಿಮ್ಗೆ ಕಾಣ್ಲಿಲ್ವಾ?
ಅಂದ್ರೆ ಅಂಬೇಡ್ಕರ್ ವಿಚಾರದಲ್ಲಿ ಯಾವತ್ತೂ ಕೂಡ ತಮ್ಮ ಕಾಂಗ್ರೆಸ್ನ ಇತಿಹಾಸದಲ್ಲಿ ಒಂದು ಅಳಿಸಿಕೊಳ್ಳಲಾಗದಂತ ದೊಡ್ಡ ಒಂದು ಕಳಂಕ, ಕಾಂಗ್ರೆಸ್ಸಿನ ಸಾಧನೆ ಒಂದು ತಪ್ಪಿಗೆ ಇವತ್ತು ನೀವು ಕೈಯಲ್ಲಿ ಸಂವಿಧಾನದ ಪುಸ್ತಕ ಇಟ್ಕೊಂಡು ನಾಟಕ ಮಾಡೋ ಒಂದು ದುಸ್ಥಿತಿ ತೆಗೆದುಕೊಂಡು ಬಂದ್ರಲ್ಲ ನೀವು. ಇವತ್ತು ಸಾಕಷ್ಟು ತಪ್ಪು ದಾರಿಯನ್ನ ಎಳೆಯುವಂತ ಕೆಲಸವನ್ನ ಈ ಮನ್ರೇಗಾ ಈ ತರ ವಿಚಾರಗಳನ್ನ ಇಟ್ಕೊಂಡು ತಾವೆಲ್ಲರೂ ಕೂಡ ಹೇಳ್ತಾ ಇದ್ದೀರಿ. ಸಾಕಷ್ಟು ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ನೋಡಿ, ನಮ್ಮ ಬಗ್ಗೆ ಆರೋಪಗಳೇನು ಹೇಳ್ತಾ ಇದ್ದಾರೆ, ಕೆಲಸ ಮಾಡುವ ಹಕ್ಕನ್ನ ಕಸಿದುಕೊಂಡ್ಬಿಟ್ರು ಬಡವರದು. 100ರಿಂದ 125 ದಿನ ಇದೇ ಒಂದು ಕಾಯ್ದೆಯಲ್ಲಿ, ನೂತನ ಕಾಯ್ದೆಯಲ್ಲಿ ಮಾಡುವಂತ ಪ್ರಯತ್ನವನ್ನ ಮೋದಿಜಿಯವರು ಮಾಡಿದಾರಲ್ಲ. ಸ್ಥಳೀಯವಾಗಿ ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು ವಿಚಾರಕ್ಕೆ ಕಡಿವಾಣ ಹಾಕ್ಬಿಟ್ರು ಈ ಒಂದು ಕಾಯ್ದೆಯಲ್ಲಿ ಅಂತ ಹೇಳ್ತಾರೆ. ಸ್ಪಷ್ಟವಾಗಿದೆ, ಪಂಚಾಯತಿಗಳು ತನ್ನ ಕೇಂದ್ರೀಯ ಪಾತ್ರವನ್ನು ಉಳಿಸಿಕೊಂಡು PM ಗತಿಶಕ್ತಿ ಜೊತೆಗೆ ಜೋಡಿಸುವಂತ ಪ್ರಯತ್ನ ಈ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೇಳುವಂತ ಪ್ರಯತ್ನ ಆಗಿದೆ. ಕಟ್ಟುನಿಟ್ಟಿನ ವೇಳಾಪಟ್ಟಿ ತರುವ ಮುಖಾಂತರ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನು ಮಾಡಿದ್ರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗುಳೆ ಹೋಗೋದನ್ನ ತಪ್ಪಿಸ್ಕೋಸ್ಕರನೇ ಸ್ಪಷ್ಟವಾಗಿ 100ರಿಂದ 125 ಮಾಡುವಂತ ಪ್ರಯತ್ನ ಮಾಡಿದ್ರು ಕೂಡ ಈ ರೀತಿಯಂತ ಸುಳ್ಳು ಆರೋಪವನ್ನ ನೀವು ಹೇಳ್ತಾ ಇದ್ದೀರಿ. ಭ್ರಷ್ಟಾಚಾರ, ಸೋರಿಕೆಗಳನ್ನ ಈ ಒಂದು ಕಾಯ್ದೆಯಿಂದ ಮುಂದುವರಿಸುವಂತ ಒಂದು ಪ್ರಯತ್ನ ಮೋದಿಜಿಯವರ ಒಂದು ನೇತೃತ್ವ ಸರ್ಕಾರ ಅಂತ ಹೇಳಿ ನೀವೇನು ಹೇಳ್ತಾ ಇದ್ದೀರಿ. ಇವತ್ತಿನ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನ ಉಪಯೋಗಿಸ್ಕೊಂಡು ವಂಚನೆ ಇರ್ಬೋದು, ಅದರಲ್ಲಾಗುವಂತಹ ತಪ್ಪುಗಳಿರ್ಬೋದು, GPS ಮುಖಾಂತರ ಟ್ರ್ಯಾಕಿಂಗ್ ಇರ್ಬೋದು, ಒಂದು ಸ್ಪಷ್ಟವಾದಂತ ಒಂದು ಸಮಯದ ಡ್ಯಾಶ್ಬೋರ್ಡ್ಗಳನ್ನ ಮತ್ತೆ ಸಾಮಾಜಿಕ ಲೆಕ್ಕ ಪರಿಶೋಧನೆಗಳನ್ನ, ದುರುಪಯೋಗವನ್ನ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡಲಿಕ್ಕೆ ಇವತ್ತು AI utilise ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ತರುವಂತ ಕೆಲಸ ಇದರಲ್ಲಿ ಮಾಡಿದ್ದಾರೆ. ಇದು ಸ್ಪಷ್ಟವಾಗಿ 60 ದಿನಗಳ ಹೊಂದಾಣಿಕೆ ಅಂದ್ರೆ ಕೃಷಿ ಆಧಾರಿತ ಸಂದರ್ಭದಲ್ಲಿ ಕೃಷಿ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ರೈತರಿಗೆ ಆ ಒಂದು ಭತ್ತದ ನಾಟಿ ಇರ್ಬೋದು, ಕೊಯ್ಲು ಸಂದರ್ಭ ಇರ್ಬೋದು, ಆ ಸಂದರ್ಭದಲ್ಲಿ ಯಾವುದೇ ಕೊರತೆ ಆಗದ ರೀತಿಯಲ್ಲಿ ಎಲ್ಲದೂ ಕೂಡ ವೆಲ್ ಪ್ಲಾನ್ಡ್ ಆಗಿ ಮಾಡಿ, ಎಲ್ಲಿವರೆಗೂ ಅಂದ್ರೆ ಅಕಸ್ಮಾತ್ ಸ್ಪಷ್ಟವಾಗಿ ಇದರಲ್ಲಿ ಕೆಲಸ ನಿರುದ್ಯೋಗಿ ಭತ್ಯೆಯನ್ನು ಕೂಡ ನಿಗದಿತ ಅವಧಿಯಲ್ಲಿ ಅವರಿಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಅವರಿಗೆ ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕು ಅಂತ ಕೂಡ ಸ್ಪಷ್ಟವಾಗಿ ಅದರಲ್ಲಿ ಹೇಳಿದ್ದಾರೆ. ಇವತ್ತು ಒಂದು ವಿಕಸಿತ ಗ್ರಾಮಗಳ ವಿಚಾರಗಳನ್ನ ಇಟ್ಕೊಂಡು ಪಾಪ ಇವರಿಗೆ JCB ಮುಖಾಂತರ ಜನರ ಸೇರ್ಕೊಂಡು ಲೂಟಿ ಮಾಡುವಂಥದ್ದು, ತಡೆಯುವಂತ ಕೆಲಸ ಇದೆಲ್ಲದೂ ಕೂಡ ಈ ಒಂದು ಯೋಜನೆ ಮುಖಾಂತರ ತಂದಿದ್ದೇ ಪಾಪ ಅವರಿಗೆ ತೊಂದರೆ ಆಗಿದೆ ಅಂತ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಹಾಗಾಗಿ ಕೆಲವು ಸತ್ಯಗಳನ್ನ, ಕೆಲವು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ತಂದಂತ ಸರ್ಕಾರದ ಕಾರ್ಯಕ್ರಮಗಳನ್ನ ಒಪ್ಕೊಂಡು ಸ್ವಾಗತ ಮಾಡ್ಕೊಂತ ಹೋದ್ರೆ ರಾಜಕೀಯ ಪಕ್ಷ ನಿಮಗೂ ಕೂಡ ಒಳ್ಳೇದು. ಮೋದಿಜಿಯವರು ಎಲ್ಲಕ್ಕೂ ವಿರೋಧ, SIRಗೂ ವಿರೋಧ, ಇದಕ್ಕೂ ವಿರೋಧ, ಜಮ್ಮು ಕಾಶ್ಮೀರಲ್ಲಿ ಆರ್ಟಿಕಲ್ 370 ಅಂಡ್ 35 ಎರಡರೂ ಕೂಡ ಅದಕ್ಕೂ ವಿರೋಧ. ಈ ರೀತಿ ಎಲ್ಲಕ್ಕೂ ಕೂಡ ವಿರೋಧ ಮಾಡೋದನ್ನ ಬಿಟ್ಟು ದೇಶ ಹಿತದೃಷ್ಟಿಯಿಂದ ತಂದಂತ ಒಂದು ಐತಿಹಾಸಿಕ ತೀರ್ಮಾನಗಳನ್ನ ಸ್ವಾಗತ ಮಾಡೋದು ಒಂದು ವಿರೋಧ ಪಕ್ಷವಾಗಿ ಕೇಂದ್ರದಲ್ಲಿ ನಿಮ್ಮ ಪಕ್ಷ ದೃಷ್ಟಿಯಿಂದ ಒಳ್ಳೆಯದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.